ಪಹಲ್ಗಾಮ್ನಲ್ಲಿ ನಡೀತಲ್ಲ, ಅದಕ್ಕೇನು ಏನು ಹೇಳ್ತಾರೆ?
ಹೋಗೇ ಇಲ್ಲ ಇನ್ನು.
ಹಾಂ, ಪ್ರ ಪ್ರಧಾನಮಂತ್ರಿ ಹೋಗಿದ್ದಾರಾ? ಹಾಂ, ಇಪ್ಪತ್ತಾರು ಜನ ಸತ್ತೋದ್ರು. ಉಗ್ರರು ದಾ ದಾಳಿ ಮಾಡಿ ಅವ್ರ ಮೇಲೆ ಶೂಟ್ ಮಾಡಿದ್ರು. ಪ್ರಧಾನಮಂತ್ರಿ ಹೋದ್ರ? ಹಾಂ, is it not a failure of the security? Security lapse ಅಲ್ವೋ ಇದು? ಅಲ್ಲಿ ನಾನು ಕೇಳಿದೆ, ನಮ್ಮ ಲೀಡ್ರ್ ಒಬ್ಬ ಹೋಗಿದ್ದ ಅಲ್ಲಿಗೆ ಕಾಶ್ಮೀರಕ್ಕೆ. ಅವ್ನು ಕೇಳಿದಾಗ ಒಬ್ಬ ಪೊಲೀಸ್ನವನಿಲ್ಲ, ಒಬ್ಬ ಸೆಕ್ಯೂರಿಟಿಯವನಿಲ್ಲ, ಯಾರೂ ಇಲ್ಲ ಅಂತಂದರೆ ಏನರ್ಥ? ಭಾಳಷ್ಟು ಜನ, ನೂರಾರು ಜನ ಪ್ರವಾಸಿಗರು ಹೋಗ್ತಾರೆ. ಅಂಥ ಸ್ಥಳದಲ್ಲಿ ಪೊಲೀಸ್ನವ್ರು ಇರಬೇಕಾ ಬೇಡ? ಹಾಂ, ಪೊಲೀಸ್ನವರೇ ಇರಲಿಲ್ಲ.
ಸರ್, ಸ್ಪೀಕರ್ಗೂ ಕೂಡ ಬೆದರಿಕೆ ಕರೆ ಬಂದಿದೆಯಂತೆ ಸರ್. ಸ್ಪೀಕರ್ ಹೇಳ್ತಾ ಇದಾರೆ ಸರ್, ಯು ಟಿ ಖಾದರ್ ಅವರು.
ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನು ಮಾಡೋಕ್ಕಾಗಲ್ಲಯ್ಯ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ, ಯಾರು ಬೆದರಿಕೆ ಕದ್ರೆ ಮಾಡ್ತಾರೆ, ಕರೆ ಹಾಕ್ತಾ ಮಾಡ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ.
ನಿಮ್ಗೂ ಬಂದಿದೆಯಾ ಸರ್ ಆ ಥರ?
ಹೌದು, ನನಗೂ ಬಂದಿದೆ.